Anchor ಇಲ್ಲದೆ ರಿಯಾಲಿಟಿ ಶೋ ನಡ್ಸೋಕ್ ಸಾಧ್ಯನಾ? ಖಂಡಿತ ಇಲ್ಲ. ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡು ಪಟಪಟ ಅಂತ ಮಾತಾಡುವ ನಿರೂಪಕರು ಎಷ್ಟು ಸಂಭಾವನೆ ಪಡಿತಾರೆ ಅನ್ನೋ ಕುತೂಹಲ ನಿಮ್ಗೆ ಇದೆಯಾ? ಹಾಗಾದ್ರೆ ಈ ಸ್ಟೋರಿನ ನೋಡಿ. ಕರುನಾಡಿನಲ್ಲಿ ಹೆಚ್ಚು ಜನಪ್ರಿಯತೆ ಪಡೆದ ನಿರೂಪಕರು ಒಂದು ಶೋಗೆ ಎಷ್ಟು ರೆಮ್ಯುನರೇಷನ್ ಪಡಿತಾರೆ ಅಂತ ಹೇಳ್ತೀವಿ. ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ ಮೂಲಕ ಫೇಮಸ್ ಆಗಿ ಈಗ ಜನಪ್ರಿಯ ಆಂಕರ್ ಆಗಿರುವ Akul Balaji ಕರ್ನಾಟಕದಾದ್ಯಂತ ಮನೆ ಮಾತಾಗಿದ್ದಾರೆ. ಇವರು ಬಿಗ್ ಬಾಸ್ ಸೀಸನ್ ಟೂನ ವಿಜೇತ ಕೂಡ ಹೌದು. ಇವರು ಒಂದು ಶೋಗೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ರೂಪಾಯಿವರೆಗೆ ಸಂಭಾವನೆ ಪಡಿತಾರಂತೆ. Srujan lokesh ನಟನಾಗಿ, ನಿರೂಪಕನಾಗಿ ಹೆಸರು ಮಾಡಿದವರು. Maja Talkies, Chota Champion, Maja with Sruja, Family Gangstar ಸೇರಿದಂತೆ ಹಲವು ಶೋಗಳನ್ನ ನಡೆಸಿಕೊಟ್ಟಿದ್ದಾರೆ. ಸೃಜನ್ ತಾವು ನಡೆಸಿಕೊಡುವ ಕಾರ್ಯಕ್ರಮದ ಎಪಿಸೋಡ್ ಒಂದಕ್ಕೆ ಎರಡು ಲಕ್ಷ ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರಂತೆ. ನಗುಮುಖದ ನಿರೂಪಣೆಯ ಮೂಲಕ ಸಾಕಷ್ಟು ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ ನಿರಂಜನ್ ದೇಶಪಾಂಡೆ. ಸದ್ಯ ಖಾಸಗಿ ವಾಹಿನಿಯೊಂದರ ಕಾರ್ಯಕ್ರಮಗಳಲ್ಲಿ ನಿರೂಪಕರಾಗಿರುವ ಇವರು ಎಪಿಸೋಡ್ ಒಂದಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಂಭಾವನೆ ಪಡಿತಾರಂತೆ. ಕಾದಂಬರಿಯಾಗಿ ಕಿರುತೆರೆ ವೀಕ್ಷಕರ ಮನಗೆದ್ದಿದ್ದ ಶ್ವೇತಾ ಚೆಂಗಪ್ಪ ಬಳಿಕ ಸಿನಿಮಾಗಳಿಂದಲೂ ಹೆಸರು ಗಳಿಸಿದ್ದಾರೆ. ಶ್ವೇತಾ ಚೆಂಗಪ್ಪಗೆ ಹೆಚ್ಚಿನ ಜನಪ್ರಿಯತೆ ತಂದುಕೊಟ್ಟಿದ್ದು ಮಜಾ ಟಾಕೀಸ್. ರಾಣಿ ಪಾತ್ರದ ಮೂಲಕ ಸಿಕ್ಕಾಪಟ್ಟೆ ಅಭಿಮಾನಿಗಳನ್ನ ಸಂಪಾದಿಸಿದ್ರು. ನಿರೂಪಣೆಗೂ ಸೈ ಎನ್ನುವ ಶ್ವೇತಾ ಚೆಂಗಪ್ಪ ಎಪಿಸೋಡ್ ಒಂದಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಂಭಾವನೆ ಪಡಿತಾರಂತೆ. ಕನ್ನಡ ಕಿರುತೆರೆಯಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಿರೂಪಕರಲ್ಲಿ ಅನುಶ್ರೀ ಮೊದಲಿಗರು. ಆಂಕರ್ ಅನುಶ್ರೀ ಅಂತಲೇ ಜನಮನ ಗೆದ್ದಿರುವ ಅನುಶ್ರೀ ಎಪಿಸೋಡ್ ಒಂದಕ್ಕೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಸಂಭಾವನೆ ಪಡಿತಾರಂತೆ. ಇನ್ನು master anand ಪ್ರತಿ ಎಪಿಸೋಡ್ಗೆ ಒಂದೂವರೆ ಲಕ್ಷ ರೂಪಾಯಿ ಸಂಭಾವನೆ ಪಡೆದ್ರೆ ಅನುಪಮ ಗೌಡ ಒಂದು ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರಂತೆ.